ಮಾಘ ಪೌರ್ಣಿಮೆ ಹಿನ್ನೆಲೆಯಲ್ಲಿ ಅಮೃತ ಸ್ನಾನ, ಭಾರೀ ಸಂಖ್ಯೆಯಲ್ಲಿ ಜಮಾಯಿಸಿದ ಭಕ್ತರು. ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನಲ್ಲಿ ನಡೆದ ಮಹಾಕುಂಭಮೇಳದಲ್ಲಿ ಮಾಘ ಪೌರ್ಣಿಮೆ ಹಿನ್ನೆಲೆಯಲ್ಲಿ ಲಕ್ಷಾಂತರ ಜನ ಭಕ್ತರು ಪವಿತ್ರ ಸ್ನಾನವನ್ನ ಮಾಡಿದ್ದಾರೆ. ಪುಣ್ಯ ಸ್ನಾನಕ್ಕಾಗಿ ತ್ರಿವೇಣಿ ಸಂಗಮದ ಘಾಟ್ಗಳಲ್ಲಿ ಸಾವಿರಾರು ಭಕ್ತರು ಸೇರಿದ್ದು, ಡ್ರೋನ್ನಲ್ಲಿ ಈ ಅದ್ಭುತವಾಗಿರುವಂತಹ ದೃಶ್ಯ ಕೂಡ ಸೆರೆಯಾಗಿದೆ. ಸಂಗಮದಲ್ಲಿ ಸ್ನಾನ ಮಾಡ್ತಾ ಇದ್ದಂತಹ ಭಕ್ತರು ಮತ್ತು ತಪಸ್ವಿಗಳಿಗೆ ಹೆಲಿಕಾಪ್ಟರ್ನ ಮೂಲಕ ಹೂಚೆಲ್ಲಿ ಪುಷ್ಪವೃಷ್ಟಿಯನ್ನ ಕೂಡ ಮಾಡಲಾಗಿದೆ. ಇನ್ನು ಈ ಬಾರಿ ಸ್ನಾನಕ್ಕಾಗಿ ಮೇಳಕ್ಕೆ ಅನಿರೀಕ್ಷಿತ ಜನಸಮೂಹ ಬಂದಿದೆ. ಈ ಸಂದರ್ಭಕ್ಕಾಗಿ ಎಲ್ಲಾ ಸಿದ್ಧತೆಗಳನ್ನ ಕೂಡ ಮಾಡಿಕೊಳ್ಳಲಾಗಿದೆ. ಮಾಘ ಪೌರ್ಣಿಮೆ ಸ್ನಾನ ಇಡೀ ದಿನ ಮುಂದುವರೆತಿತ್ತು ಅಂತ ಹೇಳಿ ಮಾಹಿತಿ ಲಭ್ಯವಾಗಿದೆ. ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ಅವರು ರಾಜ್ಯದ ಜನರಿಗೆ, ಮಹಾಕುಂಭಕ್ಕೆ ಬಂದಿರುವಂತಹ ಭಕ್ತಾದಿಗಳಿಗೆ ಮತ್ತು ದರ್ಶಕರಿಗೆ ಮಾಘ ಪೌರ್ಣಮಿಯ ಶುಭಾಶಯವನ್ನ ಕೂಡ ಕೋರಿದ್ದಾರೆ. ಈ ಸಂದರ್ಭದಲ್ಲಿ ಸ್ನಾನ, ದಾನ ಮತ್ತು ಪೂಜೆಗೆ ವಿಶೇಷ ಮಹತ್ವ ಇದೆ ಅಂತ ಹೇಳಿ ಅವರು ಬರ್ಕೊಂಡ್ರು. ಇನ್ನು ಮಹಾಕುಂಭದಲ್ಲಿ ಇದುವರೆಗೂ ಕೂಡ 45 ಕೋಟಿಗೂ ಹೆಚ್ಚು ಭಕ್ತರು ಪವಿತ್ರ ತ್ರಿವೇಣಿ ಸ್ನಾನವನ್ನ ಮಾಡಿದ್ದಾರೆ ಅನ್ನುವಂತ ಮಾಹಿತಿ ಲಭ್ಯವಾಗಿದೆ. ಮಾಘ ಪೌರ್ಣಿಮೆ ಗಂಗಾ, ಯಮುನಾ, ಸರಸ್ವತಿ ನದಿಗಳ ಸಂಗಮವಾದಂತಹ ತ್ರಿವೇಣಿ ಸಂಗಮದಲ್ಲಿ ಸ್ನಾನ ಮಾಡೋದಕ್ಕೆ ಬಹಳನೇ ಪವಿತ್ರವಾಗಿರುವಂತಹ ಸಂದರ್ಭ. ಒಂದು ತಿಂಗಳ ಅಂತ್ಯವನ್ನ ಸೂಚಿಸಿರೋದ್ರಿಂದಾಗಿ ಆಡಳಿತ ಅಧಿಕಾರಿಗಳು ದಿನದ ವಿಶೇಷ ಯೋಜನೆಗಳನ್ನ ಕೂಡ ರೂಪಿಸಿಕೊಂಡಿದ್ರು. ಕಲ್ಪವಾಸ ಮಹಾಕುಂಭದ ಪ್ರಮುಖ ಸಂಪ್ರದಾಯ. ಜನವರಿ 13ನೇ ತಾರೀಕು ಪೌಷ ಪೌರ್ಣಮಿಯಂದು ಮಹಾಕುಂಭದ ಆರಂಭದೊಂದಿಗೆ ಕಲ್ಪವಾಸಗಳು ಆರಂಭ ಆಗುತ್ತೆ. ಎಲ್ಲಾ ಭಕ್ತರ ಸುರಕ್ಷತೆ ಮತ್ತು ಸುರಕ್ಷತೆಯನ್ನ ಖಚಿತಪಡಿಸಿಕೊಳ್ಳೋದಕ್ಕೆ ಪ್ರಯಾಗ್ರಾಜ್ನಲ್ಲಿ ವಾಹನ ರಹಿತ ವಲಯಗಳನ್ನ ಕೂಡ ಘೋಷಣೆ ಮಾಡಲಾಗಿದೆ. ತುರ್ತು ವಾಹನಗಳಿಗೆ ಮಾತ್ರ ವಿನಾಯಿತಿಯನ್ನ ನೀಡಲಾಗಿದೆ. ಸಂಚಾರ ದಟ್ಟಣೆಯನ್ನ ತಪ್ಪಿಸೋದಕ್ಕೆ ಸಾರ್ವಜನಿಕರು ಹಾಗೂ ಖಾಸಗಿ ವಾಹನಗಳಿಗೆ ಗೊತ್ತುಪಡಿಸಿದ ಪಾರ್ಕಿಂಗ್ ಸ್ಥಳಗಳನ್ನ ಕೂಡ ಗುರುತಿಸಲಾಗಿದೆ ಅನ್ನುವಂಥ ಅಧಿಕೃತ ಮಾಹಿತಿಗಳು ಸಿಕ್ಕಿದೆ. ಪ್ರಯಾಗ್ರಾಜ್ನ ಎಲ್ಲಾ ಮಂಡಳಿಗಳ ಮಾಧ್ಯಮಿಕ ಶಾಲೆಗಳು ಆನ್ಲೈನ್ನಲ್ಲಿ ಕಾರ್ಯನಿರ್ವಹಿಸ್ತಾ ಇದೆ. ಯಾಕಂದ್ರೆ ವಿದ್ಯಾರ್ಥಿಗಳ ಅನುಕೂಲವನ್ನ ಗಮನದಲ್ಲಿ ಇಟ್ಕೊಂಡು ಫೆಬ್ರವರಿ 7ರಿಂದ 12ನೇ ತಾರೀಕಿನವರೆಗೆ ದೈಹಿಕ ತರಗತಿಗಳನ್ನ ಸ್ಥಗಿತಗೊಳಿಸಲಾಗಿದೆ. ಮೇಳ ಪ್ರವೇಶದಲ್ಲಿ ಭಕ್ತರ ಚಲನವಲನಗಳನ್ನ ಮೇಲ್ವಿಚಾರಣೆ ಮಾಡೋದಕ್ಕೆ ಮತ್ತು ಸಂಚಾರವನ್ನ ನಿಯಂತ್ರಣ ಮಾಡೋದಕ್ಕೆ ಕೃತಕ ಬುದ್ಧಿವಂತಿಕೆ ಶಕ್ತಿಗೊಂಡಂತಹ ಕ್ಯಾಮೆರಾಗಳು, ಡ್ರೋನ್ಗಳನ್ನ ನಿಯೋಜನೆ ಮಾಡಲಾಗಿದೆ. ಭಕ್ತರ ಭಾರಿ ಒಳಹರಿವಿನ ನಿರೀಕ್ಷೆಯಂತೆ ಅಧಿಕಾರಿಗಳು ಉನ್ನತ ದರ್ಜೆಯ ಆರೋಗ್ಯ ವ್ಯವಸ್ಥೆಗಳನ್ನ ಕೂಡ ಜಾರಿಗೆ ತರಲಾಗಿದೆ. ಮುಖ್ಯಮಂತ್ರಿಗಳ ಆದೇಶದಂತೆ ನಗರ ವಿಭಾಗ ಮತ್ತು ಮಹಾಕುಂಭ ಪ್ರದೇಶದ ಒಳಗಿನ ಎಲ್ಲ ಆಸ್ಪತ್ರೆಗಳಲ್ಲಿ ಹೈ ಅಲರ್ಟ್ ಘೋಷಣೆ ಮಾಡಲಾಗಿದೆ. ತುರ್ತು ಸಂದರ್ಭದಲ್ಲಿ ತಕ್ಷಣದ ಸಹಾಯವನ್ನ ಒದಗಿಸೋದಕ್ಕೆ 125 ರಸ್ತೆ ಆಂಬ್ಯುಲೆನ್ಸ್ಗಳು, 7 ನದಿ ಆಂಬ್ಯುಲೆನ್ಸ್ಗಳು ಮತ್ತು ಒಂದು ಏರ್ಲೈನ್ ಆಂಬ್ಯುಲೆನ್ಸ್ ಸೇರಿದಂತೆ 133 ಆಂಬ್ಯುಲೆನ್ಸ್ಗಳನ್ನ ನಿಯೋಜನೆ ಮಾಡಲಾಗಿದೆ. ಈ ಒಂದು ಮಾಹಿತಿ ತಮಗೆ ಇಷ್ಟ ಆಗಿದ್ರೆ ಏನನ್ನಿಸ್ತು ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಯಾರೆಲ್ಲ NCIB times media channel ನ ಸಬ್ಸ್ಕ್ರೈಬ್ ಮಾಡಿಲ್ಲ, ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಒತ್ತಿ.